ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 7/5/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಜ್ಞಾನ ಮತ್ತು ಯೋಗದ ಆಧಾರದಿಂದ ಪರಮಾತ್ಮ ತಂದೆಯ ಬಗ್ಗೆ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಗುತ್ತದೆ. ಸಾಕ್ಷಾತ್ಕಾರದಿಂದ ನಿಶ್ಚಯ ಧಾರಣೆ ಆಗುವುದಿಲ್ಲ. ಸಾಕ್ಷಾತ್ಕಾರ ಆಗುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇನ್ನು ಸಾಕ್ಷಾತ್ಕಾರದಿಂದ ಯಾರ ಕಲ್ಯಾಣವೂ ಆಗಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಯಾವ ಶಕ್ತಿಯನ್ನು ತೋರಿಸುವುದಿಲ್ಲ? ಆದರೆ ಪರಮಾತ್ಮ ತಂದೆಯ ಬಳಿ ಎಂತಹ ಜಾದುವನ್ನು ಮಾಡುವ ಶಕ್ತಿ ಅವಶ್ಯವಾಗಿ ಇದೆ? ಉತ್ತರ: ಮನುಷ್ಯರು ತಿಳಿದುಕೊಂಡಿದ್ದಾರೆ ಭಗವಂತ ತಂದೆ ಶಕ್ತಿಶಾಲಿ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ತಿರುವವರನ್ನೂ ಕೂಡ ಬದುಕಿಸಬಹುದು ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಇಂತಹ ಶಕ್ತಿಯನ್ನು ತೋರಿಸುವುದಿಲ್ಲ. ಇನ್ನು ಯಾರು ನವದಾ ಭಕ್ತಿಯನ್ನು ಮಾಡುತ್ತಾರೋ ಅವರಿಗೆ ನಾನು ಅವಶ್ಯವಾಗಿ ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಪರಮಾತ್ಮ ತಂದೆ ನಮಗೆ ಸಾಕ್ಷಾತ್ಕಾರವನ್ನು ಮಾಡಿಸುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸಾಕ್ಷಾತ್ಕಾರವನ್ನು ಮಾಡಿಸುವಂತಹ ಜಾದುವಿನ ಶಕ್ತಿ ಪರಮಾತ್ಮ ತಂದೆಯ ಬಳಿ ಇದೆ. ಆದ್ದರಿಂದ ಕೆಲವು ಮಕ್ಕಳಿಗೆ ಮನೆಯಲ್ಲಿ ಕುಳಿತಿರುವಾಗಲೇ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ ಅಥವಾ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ಇಂದು ಯಾರು ಬಂದರು ನನ್ನ ಮನಸ್ಸಿನ ಬಾಗಿಲಿಗೆ. ಓಂ ಶಾಂತಿ. ಇದು ಮಕ್ಕಳ ಅನುಭವದ ಗೀತೆಯಾಗಿದೆ. ಜಗತ್ತಿನಲ್ಲಿ ಬಹಳಷ್ಟು ಸತ್ಸಂಗಗಳಿದೆ. ಅದರಲ್ಲೂ ವಿಶೇಷವಾಗಿ ಭಾರತದಲ್ಲಿ ಬಹಳಷ್ಟು ಸತ್ಸಂಗಗಳಿದೆ. ಅನೇಕ ಪ್ರಕಾರದ ಮತ ಮತಾಂತರ ಇದೆ. ವಾಸ್ತವದಲ್ಲಿ ಆ ಯಾವ ಸತ್ಸಂಗವು ಸತ್ಸಂಗ ಅಲ್ಲ, ಸತ್ಯ ಸಂಘ ಕೇವಲ ಒಂದೇ ಇರುತ್ತದೆ. ಸತ್ಸಂಗ ಒಂದೇ ಆಗಿದೆ. ಇನ್ನು ನೀವು ಜಗತ್ತಿನಲ್ಲಿ ನಡೆಯುವಂತಹ ಸತ್ಸಂಗದಲ್ಲಿ ವಿದ್ವಾನ್, ಆಚಾರ್ಯರು ಅಥವಾ ಪಂಡಿತರ ಮುಖವನ್ನು ನೋಡಿದಾಗ ನಿಮ್ಮ ಬುದ್ಧಿ ಅವರ ಜೊತೆಗೆ ಜೋಡಣೆ ಆಗುತ್ತದೆ. ಇಲ್ಲಿ ಪುನಃ ವಿಭಿನ್ನವಾದಂತಹ ಮಾತಿದೆ. ಈ ಸತ್ಸಂಗ ಕೇವಲ ಸಂಗಮ ಯುಗದಲ್ಲಿ ಒಮ್ಮೆ ಮಾತ್ರ ನಡೆಯುತ್ತದೆ. ಇದು ಸಂಪೂರ್ಣ ಹೊಸ ಮಾತಾಗಿದೆ. ಆ ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆಗೆ ಶರೀರ ಅಂತೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ನಿರಾಕಾರ ಶಿವ ತಂದೆಯಾಗಿದ್ದೇನೆ. ನೀವು ಅನ್ಯ ಸತ್ಸಂಗಕ್ಕೆ ಹೋಗುತ್ತೀರಾ. ಅನ್ಯ ಸತ್ಸಂಗದಲ್ಲಿ ನೀವು ಶರೀರವನ್ನು ನೋಡುತ್ತೀರಾ. ಅನ್ಯ ಸತ್ಸಂಗದಲ್ಲಿ ಅವರು ಶಾಸ್ತ್ರವನ್ನು ನೆನಪು ಮಾಡಿಕೊಂಡು ಪುನಃ ಶಾಸ್ತ್ರದ ಜ್ಞಾನವನ್ನು ತಿಳಿಸುತ್ತಾರೆ. ಜಗತ್ತಿನಲ್ಲಿ ಅನೇಕ ಪ್ರಕಾರದ ಶಾಸ್ತ್ರ ಇದೆ. ಅನೇಕ ಜನ್ಮದಿಂದ ನೀವು ಆ ಶಾಸ್ತ್ರದ ಜ್ಞಾನವನ್ನು ಕೇಳುತ್ತಾ ಬಂದಿದ್ದೀರಾ. ಈಗ ಇದು ಹೊಸ ಮಾತಾಗಿದೆ. ಬುದ್ಧಿಯ ಮೂಲಕ ಆತ್ಮ ಅರ್ಥ ಮಾಡಿಕೊಂಡಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ನನ್ನ ಕಳೆದು ಹೋಗಿ ಸಿಕ್ಕಂತಹ ಮಕ್ಕಳೇ, ಹೇ ನನ್ನ ಸಾಲಿಗ್ರಾಮಗಳೇ ಎಂದು.
ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, 5000 ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸಿದ್ದರು. ಈಗ ನಿಮ್ಮ ಬುದ್ಧಿ ಸಂಪೂರ್ಣ ದೂರಕ್ಕೆ ಹೋಗಿ ತಲುಪುತ್ತಿದೆ. ಅಂದರೆ ನಿಮ್ಮ ಬುದ್ಧಿ ದೂರ ದೇಶದವರೆಗೂ ಹೋಗಿ ತಲುಪುತ್ತದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಬಾಬಾ ಅನ್ನುವ ಶಬ್ದ ಎಷ್ಟೊಂದು ಮಧುರವಾದ ಶಬ್ದ ಆಗಿದೆ. ಪರಮಾತ್ಮ ತಂದೆ ನಮಗೆ ಮಾತ್ಪಿತ ಆಗಿದ್ದಾರೆ. ಇಲ್ಲಿ ನೀವು ಮಾತ್ಪಿತಾ ಎಂದು ಕರೆಯುವುದನ್ನು ಯಾರಾದರೂ ಕೇಳಿದರೆ ಇವರ ಮಾತ್ಪಿತ ಯಾರಾಗಿದ್ದಾರೆ ಅನ್ನುವುದು ಅವರಿಗೆ ಗೊತ್ತಾಗುವುದಿಲ್ಲ. ಅವಶ್ಯವಾಗಿ ಭಕ್ತಿ ಮಾರ್ಗದಲ್ಲಿ ಸಾಕ್ಷಾತ್ಕಾರ ಆದಾಗಲೂ ಕೂಡ ಜಗತ್ತಿನ ಜನ ಗೊಂದಲಕ್ಕೊಳಗಾಗುತ್ತಾರೆ. ಕೆಲವೊಮ್ಮೆ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ, ಇನ್ನು ಕೆಲವೊಮ್ಮೆ ಸಾಕ್ಷಾತ್ಕಾರದಲ್ಲಿ ಶ್ರೀಕೃಷ್ಣನನ್ನು ನೋಡುತ್ತಾರೆ. ಅಂದ ಮೇಲೆ ಇವರು ಯಾರಾಗಿದ್ದಾರೆ ಎಂದು ವಿಚಾರವನ್ನು ಮಾಡುತ್ತಾರೆ. ಅನೇಕರಿಗೆ ಮನೆಯಲ್ಲಿ ಕುಳಿತಿರುವಾಗಲೇ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ. ಈಗ ಎಂದೂ ಯಾರು ಬ್ರಹ್ಮನ ಪೂಜೆಯನ್ನು ಮಾಡುವುದಿಲ್ಲ. ಶ್ರೀಕೃಷ್ಣ ಮುಂತಾದವರ ಪೂಜೆಯನ್ನು ಮಾಡುತ್ತಾರೆ. ಬ್ರಹ್ಮ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪ್ರಜಾಪಿತ ಬ್ರಹ್ಮ ಈಗ ಬಂದಿದ್ದಾರೆ. ಇವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಈಗ ಈ ಸಂಪೂರ್ಣ ಜಗತ್ತೇ ಪತಿತ ಜಗತ್ತಾಗಿದೆ. ಅಂದ ಮೇಲೆ ಅವಶ್ಯವಾಗಿ ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಪತಿತ ಜನ್ಮ ಈ ಜನ್ಮ ಆಗಿದೆ. ಈಗ ಈ ಜಗತ್ತಿನಲ್ಲಿ ಪಾವನ ಆತ್ಮರು ಯಾರೂ ಇಲ್ಲ. ಆದ್ದರಿಂದ ಕುಂಭಮೇಳ ನಡೆಯುವಂತಹ ಸಮಯದಲ್ಲಿ ಕುಂಭಮೇಳಕ್ಕೆ ಹೋಗುತ್ತಾರೆ. ಹರಿದ್ವಾರದಲ್ಲಿ ಗಂಗೆ ಮತ್ತು ಸಾಗರನ ಮಿಲನ ನಡೆಯುತ್ತದೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಈ ಮೇಳದಲ್ಲಿ ಸ್ನಾನವನ್ನು ಮಾಡಿದರೆ ನಾವು ಪಾವನ ಆಗುತ್ತೇವೆ ಎಂದು. ಆದರೆ ಈ ನದಿಗಳು ಪತಿತ ಪಾವನಿಯಾಗಲು ಸಾಧ್ಯ ಇಲ್ಲ. ನದಿ ಸಮುದ್ರದಿಂದ ಹುಟ್ಟುತ್ತದೆ. ವಾಸ್ತವದಲ್ಲಿ ನೀವೆಲ್ಲರೂ ಜ್ಞಾನ ಗಂಗೆಯರಾಗಿದ್ದೀರಾ. ಜ್ಞಾನ ಗಂಗೆಯರಾದ ನಿಮಗೆ ಮಹತ್ವ ಇದೆ. ನೀವು ಜ್ಞಾನ ಗಂಗೆಯರಾಗಿದ್ದೀರಾ. ಜ್ಞಾನ ಗಂಗೆಯರಾದ ನೀವು ಬೇರೆ ಬೇರೆ ಸ್ಥಾನದಲ್ಲಿ ಜ್ಞಾನ ಗಂಗೆಯರಾಗಿ ಹುಟ್ಟಿಕೊಳ್ಳುತ್ತೀರಾ. ಜಗತ್ತಿನ ಜನ ಪುನಃ ಬಾಣವನ್ನು ಹೊಡೆದ ತಕ್ಷಣ ಗಂಗೆ ಬಂದರು ಎಂದು ಹೇಳುತ್ತಾರೆ. ಆದರೆ ಬಾಣವನ್ನು ಹೊಡೆಯುವಂತಹ ಮಾತಂತೂ ಇಲ್ಲಿ ಇಲ್ಲ. ಇಲ್ಲಿ ನೀವು ಜ್ಞಾನ ಗಂಗೆಯರಾಗಿದ್ದೀರಾ. ನೀವು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ದೇಶ ದೇಶಾಂತರಕ್ಕೆ ಹೋಗುತ್ತೀರಾ. ಪರಮಾತ್ಮ ಶಿವತಂದೆ ತಿಳಿಸುತ್ತಾರೆ, ನಾನೂ ಕೂಡ ಈ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದೇನೆ. ಈ ನಾಟಕದಲ್ಲಿ ಎಲ್ಲರ ಪಾತ್ರ ಫಿಕ್ಸ್ ಆಗಿದೆ. ನನ್ನ ಪಾತ್ರ ಕೂಡ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕೆಲವರು ತಿಳಿದುಕೊಂಡಿದ್ದಾರೆ, ಪರಮಾತ್ಮ ತಂದೆ ಬಹಳಷ್ಟು ಶಕ್ತಿಶಾಲಿ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ತವರನ್ನೂ ಕೂಡ ಬದುಕಿಸಬಹುದು ಎಂದು ಅನೇಕರು ತಿಳಿದುಕೊಂಡಿದ್ದಾರೆ. ಆದರೆ ಇದೆಲ್ಲ ಅಸತ್ಯ ಮಾತಾಗಿದೆ. ನಾನು ಬಂದಿರುವುದೇ ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇನ್ನು ಪರಮಾತ್ಮ ತಂದೆ ಯಾವ ಶಕ್ತಿಯನ್ನು ತೋರಿಸಲು ಸಾಧ್ಯ?
ಸಾಕ್ಷಾತ್ಕಾರ ಕೂಡ ಜಾದುವಿನ ಕಾರ್ಯ ಆಗಿದೆ. ಯಾರು ನವದಾ ಭಕ್ತಿಯನ್ನು ಮಾಡುತ್ತಾರೋ ಅವರಿಗೆ ನಾನು ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಕಾಳಿಯ ಎಂತಹ ರೂಪವನ್ನು ತೋರಿಸುತ್ತಾರೆ. ಪುನಃ ಕಾಳಿಯ ಮೇಲೆ ಎಣ್ಣೆಯ ಅಭಿಷೇಕವನ್ನು ಮಾಡುತ್ತಾರೆ. ಈಗ ಆ ರೀತಿಯಂತೂ ಕಾಳಿ ಇರಲು ಸಾಧ್ಯ ಇಲ್ಲ. ಆದರೆ ಬಹಳಷ್ಟು ಜನ ಕಾಳಿಯ ನವದಾ ಭಕ್ತಿಯನ್ನು ಮಾಡುತ್ತಾರೆ. ವಾಸ್ತವದಲ್ಲಿ ಕಾಳಿ ಅಂದರೆ ಜಗದಂಬೆ ಆಗಿದ್ದಾರೆ. ಕಾಳಿಯ ಎಂತಹ ರೂಪವನ್ನು ತೋರಿಸಿದ್ದಾರೋ ಕಾಳಿ ಆ ರೂಪದಲ್ಲಂತೂ ಇಲ್ಲ. ಆದರೆ ನವದಾ ಭಕ್ತಿಯನ್ನು ಮಾಡಿದಾಗ ಪರಮಾತ್ಮ ತಂದೆ ಆ ಭಕ್ತರ ಭಾವನೆಗೆ ಫಲವನ್ನು ನೀಡುತ್ತಾರೆ. ಕಾಮ ಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿ ಬಿಟ್ಟಿದ್ದಾರೆ. ಈಗ ಜ್ಞಾನ ಚಿತೆಯ ಮೇಲೆ ಕುಳಿತು ನೀವು ಸುಂದರರಾಗುತ್ತೀರಾ. ಯಾವ ಕಾಳಿ ಈಗ ಜಗದಂಬೆ ಆಗಿದ್ದಾರೋ ಅವರು ಹೇಗೆ ಸಾಕ್ಷಾತ್ಕಾರವನ್ನು ಮಾಡಿಸಲು ಸಾಧ್ಯ? ಈಗ ಕಾಳಿ ಅಂದರೆ ಜಗದಂಬೆ ಕೂಡ ತಮ್ಮ ಅನೇಕ ಜನ್ಮದ ಅಂತಿಮ ಜನ್ಮದ ಅಂತಿಮ ಸಮಯದಲ್ಲಿ ಇದ್ದಾರೆ. ಈ ಸಮಯದಲ್ಲಿ ದೇವತೆಗಳಂತೂ ಇಲ್ಲಿ ಇಲ್ಲ. ಅಂದ ಮೇಲೆ ಅವರು ಹೇಗೆ ಸಾಕ್ಷಾತ್ಕಾರವನ್ನು ಮಾಡಿಸಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಾಕ್ಷಾತ್ಕಾರವನ್ನು ಮಾಡಿಸುವಂತಹ ಬೀಗದ ಕೈ ನನ್ನ ಬಳಿ ಇದೆ. ಅಲ್ಪ ಕಾಲಕ್ಕೋಸ್ಕರ ಭಕ್ತರ ಭಾವನೆಯನ್ನು ಪೂರ್ಣ ಮಾಡುವುದಕ್ಕೋಸ್ಕರ ನಾನು ನಿಮಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಆದರೆ ಸಾಕ್ಷಾತ್ಕಾರ ಆದ ತಕ್ಷಣ ಯಾರು ಸಾಕ್ಷಾತ್ಕಾರದಿಂದ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ಒಬ್ಬ ಕಾಳಿಯ ಉದಾಹರಣೆಯನ್ನು ನೀಡಲಾಗುತ್ತದೆ. ಆದರೆ ಈ ರೀತಿ ಅನೇಕ ದೇವತೆಗಳು ಇದ್ದಾರೆ. ಹನುಮಂತ, ಗಣೇಶ ಮುಂತಾದವರು ಇದ್ದಾರೆ. ಬಲೆ ಸಿಕ್ಕರು ಗುರುನಾನಕ್ನ ಬಹಳಷ್ಟು ಭಕ್ತಿಯನ್ನು ಮಾಡುತ್ತಾರೆ. ಯಾರು ಗುರುನಾನಕ್ನ ಭಕ್ತಿಯನ್ನು ಮಾಡುತ್ತಾರೋ ಅವರಿಗೆ ಗುರುನಾನಕ್ನ ಸಾಕ್ಷಾತ್ಕಾರವೇ ಆಗುತ್ತದೆ. ಆದರೆ ಅವರೂ ಕೂಡ ಪುನಃ ಕೆಳಗಡೆ ಬಂದು ಬಿಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತೋರಿಸುತ್ತಿದ್ದಾರೆ, ನೋಡಿ, ಗುರುನಾನಕ್ನ ಭಕ್ತಿಯನ್ನು ಮಾಡುತ್ತಿದ್ದಾರೆ. ಗುರುನಾನಕ್ನ ಭಕ್ತಿಯನ್ನು ಮಾಡಿದರೂ ಕೂಡ ಅವರಿಗೆ ನಾನೇ ಪುನಃ ಗುರುನಾನಕ್ನ ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಆ ಗುರುನಾನಕ್ ಹೇಗೆ ಸಾಕ್ಷಾತ್ಕಾರವನ್ನು ಮಾಡಿಸಲು ಸಾಧ್ಯ? ಗುರುನಾನಕ್ನ ಬಳಿ ಸಾಕ್ಷಾತ್ಕಾರವನ್ನು ಮಾಡಿಸುವಂತಹ ಬೀಗದ ಕೈಯಂತೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೇ ವಿನಾಶದ ಸಾಕ್ಷಾತ್ಕಾರವನ್ನು ಈ ಬ್ರಹ್ಮ ತಂದೆಗೆ ಮಾಡಿಸಿದ್ದೇನೆ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಈ ಬ್ರಹ್ಮ ತಂದೆಗೆ ಮಾಡಿಸಿದ್ದೇನೆ. ಆದರೆ ಸಾಕ್ಷಾತ್ಕಾರದ ಮೂಲಕ ಯಾರ ಕಲ್ಯಾಣವೂ ಆಗುವುದಿಲ್ಲ. ಈ ರೀತಿ ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಯಾರಿಗೆ ಸಾಕ್ಷಾತ್ಕಾರ ಆಗಿದೆಯೋ ಅವರು ಇಂದು ಈ ಜ್ಞಾನ ಮಾರ್ಗದಲ್ಲಿ ಇಲ್ಲ. ಬಹಳಷ್ಟು ಜನ ಮಕ್ಕಳು ಹೇಳುತ್ತಾರೆ, ನಮಗೂ ಯಾವಾಗ ಸಾಕ್ಷಾತ್ಕಾರ ಆಗುತ್ತದೆಯೋ ಆಗ ಪರಮಾತ್ಮ ತಂದೆಯ ಬಗ್ಗೆ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಗಲು ಸಾಧ್ಯ ಎಂದು. ಆದರೆ ಸಾಕ್ಷಾತ್ಕಾರದಿಂದ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಗಲು ಸಾಧ್ಯ ಇಲ್ಲ. ಜ್ಞಾನ ಮತ್ತು ಯೋಗದ ಆಧಾರದಿಂದ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಗುತ್ತದೆ. 5000 ವರ್ಷದ ಮೊದಲು ಕೂಡ ನಾನು ನಿಮಗೆ ತಿಳಿಸಿದ್ದೆ, ನಾನೇ ನಿಮಗೆ ಈ ರೀತಿ ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ.
ಮೀರಾಳಿಗೂ ಕೂಡ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಯಿತು. ಇದರ ಅರ್ಥ ಮೀರಾ ಕೃಷ್ಣಪುರಿಗೆ ಹೋದರು ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಕುಳಿತು ಕುಳಿತಂತೆ ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ಸಾಕ್ಷಾತ್ಕಾರದ ಮೂಲಕ ಯಾರು ತಂದೆಯಾದ ನನ್ನನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವುದಾದರೂ ಮಾತಿನ ಬಗ್ಗೆ ನಿಮಗೆ ಸಂಶಯ ಬಂದರೆ ಯಾರು ಬ್ರಾಹ್ಮಣಿಯರಿದ್ದಾರೋ, ಅಂದರೆ ಯಾರು ಟೀಚರ್ ಆಗಿದ್ದಾರೋ ಅವರನ್ನು ನೀವು ಕೇಳಿ. ನಿಮಗೆ ಇದು ಕೂಡ ಗೊತ್ತಿದೆ, ಮಕ್ಕಳಂತೂ ನಂಬರ್ ವಾರ್ ಆಗಿದ್ದಾರೆ, ನದಿಗಳೂ ಕೂಡ ನಂಬರ್ ವಾರ್ ಆಗಿರುತ್ತದೆ. ಕೆಲವೊಂದು ಕೆರೆಗಳೂ ಕೂಡ ಇದೆ. ಆ ಕೆರೆಯಲ್ಲಿರುವಂತಹ ನೀರು ಬಹಳಷ್ಟು ಕೊಳಕಾಗಿರುತ್ತದೆ. ಕೆರೆಯ ನೀರಿನಿಂದ ದುರ್ವಾಸನೆ ಬರುತ್ತಿರುತ್ತದೆ. ಆದರೆ ಮನುಷ್ಯರು ಆ ಕೆರೆಯ ಬಳಿ ಕೂಡ ಶ್ರದ್ಧಾ ಭಾವನೆಯಿಂದ ಹೋಗುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗದ ಅಂಧಶ್ರದ್ಧೆಯಾಗಿದೆ. ಎಂದೂ ಕೂಡ ಭಕ್ತಿಯನ್ನು ಮಾಡುವುದನ್ನು ನೀವು ಬಿಡಿಸಬಾರದು. ಯಾವಾಗ ಅವರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಜ್ಞಾನಿಗಳಾದ ನಂತರ ತಮ್ಮಷ್ಟಕ್ಕೆ ತಾವೇ ಭಕ್ತಿಯನ್ನು ಬಿಡುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ನಾರಾಯಣನ ಭಕ್ತ ಆಗಿದ್ದರು. ಬ್ರಹ್ಮ ತಂದೆ ಲಕ್ಷ್ಮೀ ದಾಸಿಯಾಗಿ ನಾರಾಯಣನ ಕಾಲನ್ನು ಒತ್ತುವುದನ್ನು ಚಿತ್ರದಲ್ಲಿ ನೋಡಿದರು. ಈ ಚಿತ್ರ ಬ್ರಹ್ಮ ತಂದೆಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಈ ರೀತಿ ಲಕ್ಷ್ಮೀ ನಾರಾಯಣನ ಕಾಲನ್ನು ಒತ್ತುವುದಿಲ್ಲ. ಅಂದ ಮೇಲೆ ಬ್ರಹ್ಮ ತಂದೆ ಒಬ್ಬ ಚಿತ್ರಕಾರನಿಗೆ ಹೇಳಿದರು, ಲಕ್ಷ್ಮಿಯನ್ನು ಈ ದಾಸತನದಿಂದ ಮುಕ್ತ ಮಾಡಿ, ಅಂದರೆ ದಾಸತನದಿಂದ ಲಕ್ಷ್ಮಿಗೆ ಬೀಳ್ಕೊಡುಗೆಯನ್ನು ಪ್ರಾಪ್ತಿ ಮಾಡಿಸಿ. ಈ ಬ್ರಹ್ಮ ತಂದೆ ಕೂಡ ಭಕ್ತರಾಗಿದ್ದರು. ಈ ಬ್ರಹ್ಮ ತಂದೆಯಲ್ಲಿ ಜ್ಞಾನ ಇರಲಿಲ್ಲ. ಎಲ್ಲರೂ ಕೂಡ ಭಕ್ತರಾಗಿದ್ದಾರೆ. ನಾವೆಲ್ಲರೂ ಪರಮಾತ್ಮ ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಾವೇ ಮಾಲೀಕರಾಗಿದ್ದೇವೆ. ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ಬ್ರಹ್ಮಾಂಡಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ರಾಜ್ಯ ಭಾಗ್ಯವನ್ನು ನೀಡುತ್ತೇನೆ. ಇಂತಹ ಪರಮಾತ್ಮ ತಂದೆಯನ್ನು ಎಂದಾದರೂ ನೋಡಿದ್ದೀರಾ? ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯನ್ನು ಸಂಪೂರ್ಣ ನೆನಪು ಮಾಡಬೇಕು. ನೀವು ಆ ಪರಮಾತ್ಮ ತಂದೆಯನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ನೆನಪು ಮತ್ತು ಜ್ಞಾನ ಬಹಳಷ್ಟು ಸಹಜ ಆಗಿದೆ. ಬೀಜ ಮತ್ತು ವೃಕ್ಷದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ನೀವೀಗ ನಿರಾಕಾರಿ ವೃಕ್ಷದಿಂದ ಸಾಕಾರಿ ವೃಕ್ಷಕ್ಕೆ ಬಂದಿದ್ದೀರಾ. ನೀವೆಲ್ಲರೂ ನಿರಾಕಾರಿ ವೃಕ್ಷದ ನಿವಾಸಿಗಳು ಈ ಸಾಕಾರಿ ವೃಕ್ಷಕ್ಕೆ ಬಂದಿದ್ದೀರಾ. ಪರಮಾತ್ಮ ತಂದೆ ಸಾಕ್ಷಾತ್ಕಾರದ ರಹಸ್ಯವನ್ನು ಕೂಡ ಮಕ್ಕಳಿಗೆ ತಿಳಿಸಿದ್ದಾರೆ. ವೃಕ್ಷದ ರಹಸ್ಯವನ್ನು ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ತಂದೆ, ಶಿಕ್ಷಕ, ಗುರು ಮೂವರ ಮೂಲಕ ನಮಗೆ ಶಿಕ್ಷಣ ಪ್ರಾಪ್ತಿಯಾಗುತ್ತದೆ.
ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಎಂತಹ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೇನೆ ಮತ್ತು ಎಂತಹ ಕರ್ಮವನ್ನು ಕಲಿಸುತ್ತೇನೆ ಅಂದರೆ ಆ ಜ್ಞಾನದ ಶಿಕ್ಷಣದ ಮೂಲಕ, ಆ ಕರ್ಮದ ಮೂಲಕ 21 ಜನ್ಮಕ್ಕೋಸ್ಕರ ನೀವು ಸದಾ ಸುಖಿಗಳಾಗುತ್ತೀರಾ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ, ಗುರುಗಳು ಪವಿತ್ರತೆಯ ಶಿಕ್ಷಣವನ್ನು ನೀಡುತ್ತಾರೆ ಅಥವಾ ಗುರುಗಳು ಕತೆಗಳನ್ನು ತಿಳಿಸುತ್ತಾರೆ. ಆದರೆ ಯಾರ ಬುದ್ಧಿಯಲ್ಲೂ ಯಾವ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ಅಂತಿಮ ಸಮಯದಲ್ಲಿ ಯಾರ ಸ್ಮೃತಿಯಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತೀರೋ ಅಂತಹ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಮನುಷ್ಯರು ಸಾಯುವಂತಹ ಪರಿಸ್ಥಿತಿಯಲ್ಲಿ ಇದ್ದಾಗ ಎಲ್ಲರೂ ರಾಮ ರಾಮ ಎಂದು ಹೇಳಿ ಎಂದು ಹೇಳುತ್ತಾರೆ. ಅಂದ ಮೇಲೆ ಬುದ್ಧಿ ರಾಮನ ಜೊತೆಗೆ ಜೋಡಣೆ ಆಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಾಕಾರಿ ಜಗತ್ತಿನಿಂದ ನಿಮ್ಮ ಯೋಗ ಸಮಾಪ್ತಿಯಾಗಿದೆ. ಈಗ ನಾನು ನಿಮಗೆ ಬಹಳ ಒಳ್ಳೆಯ ಕರ್ಮವನ್ನು ಕಲಿಸುತ್ತಿದ್ದೇನೆ. ಶ್ರೀಕೃಷ್ಣನ ಚಿತ್ರವನ್ನು ನೋಡಿ. ಹಳೆಯ ಜಗತ್ತನ್ನು ಶ್ರೀಕೃಷ್ಣ ಕಾಲಿನಿಂದ ಒದೆಯುತ್ತಿದ್ದಾನೆ ಮತ್ತು ಶ್ರೀಕೃಷ್ಣ ಹೊಸ ಜಗತ್ತಿನಲ್ಲಿ ಬರುತ್ತಾರೆ. ಈಗ ನೀವು ಕೂಡ ಈ ಹಳೆಯ ಜಗತ್ತನ್ನು ಕಾಲಿಂದ ಒದೆಯುತ್ತೀರಾ ಮತ್ತು ಹೊಸ ಜಗತ್ತಿಗೆ ಹೋಗುತ್ತೀರಾ. ಅಂದ ಮೇಲೆ ನಿಮ್ಮ ಕಾಲು ನರಕದ ಕಡೆ ಇದೆ, ನಿಮ್ಮ ಮುಖ ಸ್ವರ್ಗದ ಕಡೆ ಇದೆ. ಶವವನ್ನು ತೆಗೆದುಕೊಂಡು ಸ್ಮಶಾನದ ಒಳಗಡೆ ಹೋಗುವಾಗ ಶವದ ಮುಖವನ್ನು ಸ್ಮಶಾನದ ಕಡೆ ತಿರುಗಿಸುತ್ತಾರೆ, ಕಾಲನ್ನು ಈ ಜಗತ್ತಿನ ಕಡೆ ತಿರುಗಿಸುತ್ತಾರೆ, ಅಂದರೆ ಕಾಲನ್ನು ಊರಿನ ಕಡೆ ತಿರುಗಿಸುತ್ತಾರೆ. ಅಂದ ಮೇಲೆ ಇಂತಹ ಚಿತ್ರವನ್ನೂ ಕೂಡ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಮಮ್ಮ ಬಾಬಾ ಮತ್ತು ಮಕ್ಕಳಾದ ನೀವಿದ್ದೀರಾ. ನೀವೀಗ ಮಮ್ಮ ಬಾಬಾರವರನ್ನೇ ಅನುಕರಣೆ ಮಾಡಬೇಕು. ಮಮ್ಮ ಬಾಬಾರವರನ್ನು ಅನುಕರಣೆ ಮಾಡಿದರೆ ನೀವು ಮಮ್ಮ ಬಾಬಾರವರ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ ಆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲು ಸಾಧ್ಯ. ರಾಜನ ಮಕ್ಕಳಿಗೆ ರಾಜಕುಮಾರ ರಾಜಕುಮಾರಿ ಎಂದು ಕರೆಯಲಾಗುತ್ತದೆ. ನಿಮಗೆ ಗೊತ್ತಿದೆ, ನಾವು ಭವಿಷ್ಯದಲ್ಲಿ ರಾಜಕುಮಾರ ಅಥವಾ ರಾಜಕುಮಾರಿ ಆಗುತ್ತೇವೆ. ಜಗತ್ತಿನಲ್ಲಿ ಇಂತಹ ಶ್ರೇಷ್ಠ ಕರ್ಮವನ್ನು ಕಲಿಸುವಂತಹ ಯಾವ ತಂದೆ, ಟೀಚರ್ ಮತ್ತು ಗುರು ಇರಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಇಂತಹ ಕರ್ಮವನ್ನು ಕಲಿಸುವಂತಹ ತಂದೆ, ಟೀಚರ್ ಮತ್ತು ಗುರು ಇಲ್ಲ. ನೀವೀಗ ಸದಾ ಕಾಲಕ್ಕೋಸ್ಕರ ಸುಖಿಗಳಾಗುತ್ತೀರಾ. ಸದಾ ಕಾಲಕ್ಕೋಸ್ಕರ ಸುಖಿಗಳಾಗುವಂತಹ ವರವನ್ನು ಶಿವತಂದೆ ನೀಡುತ್ತಾರೆ. ಶಿವತಂದೆ ನಮಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಶಿವತಂದೆಯ ಕೃಪೆ ನನ್ನ ಮೇಲಿದೆ ಎಂದು ತಿಳಿದುಕೊಳ್ಳಬೇಡಿ. ಕೇವಲ ಬಾಯಿಂದ ಪರಮಾತ್ಮ ತಂದೆ ನನ್ನ ಮೇಲೆ ಕೃಪೆಯನ್ನು ತೋರಿಸಿದ್ದಾರೆ ಎಂದು ಹೇಳುವುದರಿಂದ ಏನೂ ಆಗುವುದಿಲ್ಲ. ನೀವು ಇಲ್ಲಿ ಶಿಕ್ಷಣವನ್ನು ಕಲಿಯಬೇಕು. ಕೇವಲ ಆಶೀರ್ವಾದದಿಂದ ನೀವು ದೇವತೆಗಳಾಗಲು ಸಾಧ್ಯ ಇಲ್ಲ. ನೀವೀಗ ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು. ಜ್ಞಾನ ಮತ್ತು ಯೋಗವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಾಯಿಂದ ರಾಮ ರಾಮ ಎಂದು ಹೇಳಿದಾಗಲೂ ಕೂಡ ಶಬ್ದವನ್ನು ಮಾಡಿದಂತೆ ಆಗುತ್ತದೆ. ನೀವೀಗ ವಾಣಿಯಿಂದಲೂ ದೂರ ಆಗಿ ವಾಪಸ್ ಮನೆಗೆ ಹೋಗಬೇಕು. ನೀವೀಗ ವಾಣಿಯಿಂದ ದೂರ ಆಗಬೇಕು. ನೀವು ಸುಮ್ಮನೆ ಇರಬೇಕು, ಮೌನದಲ್ಲಿ ಇರಬೇಕು.
ಬಹಳ ಒಳ್ಳೆಯ ಆಟಗಳನ್ನು ಕೂಡ ನಿರ್ಮಾಣ ಮಾಡುತ್ತಾರೆ. ಯಾರು ಅವಿದ್ಯಾವಂತರಾಗಿದ್ದಾರೋ ಅವರಿಗೆ ಬುದ್ಧುಗಳು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲವನ್ನೂ ಮರೆತು ಸಂಪೂರ್ಣ ಬುದ್ಧುಗಳಾಗಿ ಬಿಡಿ. ಈಗ ನಾನು ನಿಮಗೆ ಯಾವ ಮತವನ್ನು ನೀಡುತ್ತೇನೋ ಆ ಮತದಂತೆ ನಡೆಯಿರಿ. ಪರಮಧಾಮದಲ್ಲಿ ಆತ್ಮರಾದ ನೀವು ಅಶರೀರಿಗಳಾಗಿ ಇರುತ್ತೀರಾ. ಪರಮಧಾಮದಲ್ಲಿ ಆತ್ಮರಾದ ನೀವು ಶರೀರದಿಂದ ಭಿನ್ನಾಗಿ ಜ್ಯೋತಿ ರೂಪದಲ್ಲಿ ಇರುತ್ತೀರಾ. ಈ ಸಾಕಾರ ಜಗತ್ತಿಗೆ ಬಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಆಗ ನಿಮಗೆ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಆತ್ಮ ಹೇಳುತ್ತದೆ, ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಬಹಳ ಒಳ್ಳೆಯ ಕರ್ಮವನ್ನು ಕಲಿಸುತ್ತೇನೆ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ ಅಂದ ಮೇಲೆ ಅದರಲ್ಲಿ ಶಕ್ತಿಯ ಮಾತಿದೆಯೇನು? ಟೀಚರ್ ಶಿಕ್ಷಣವನ್ನು ಕಲಿಸುವಾಗ ಶಕ್ತಿಯನ್ನು ಪ್ರದರ್ಶನ ಮಾಡುವ ಮಾತು ಇರುತ್ತದೆಯೇನು? ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜಾದೂಗರ್ ಎಂದು ಕರೆಯಲಾಗುತ್ತದೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದು ಇದು ಒಂದು ಜಾದು ಆಗಿದೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಜಾದುವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಮಾಡಿ ತೋರಿಸಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆ ಮಾತ್ರ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಜಾದುವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ವ್ಯಾಪಾರಿ ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆ ಹಳೆಯ ವಸ್ತುವನ್ನು ತೆಗೆದುಕೊಂಡು ಹೊಸ ವಸ್ತುವನ್ನು ನೀಡುತ್ತಾರೆ. ಈ ಬ್ರಹ್ಮ ತಂದೆಯ ಶರೀರಕ್ಕೆ ಹಳೆಯ ಕಬ್ಬಿಣದ ಪಾತ್ರೆ ಎಂದು ಕರೆಯಲಾಗುತ್ತದೆ. ಈ ಹಳೆಯ ಕಬ್ಬಿಣದ ಪಾತ್ರೆಗೆ ಯಾವ ಬೆಲೆಯೂ ಇಲ್ಲ, ಅಂದರೆ ಹಳೆಯ ಶರೀರಕ್ಕೆ ಯಾವ ಬೆಲೆಯೂ ಇಲ್ಲ. ವರ್ತಮಾನ ಸಮಯದಲ್ಲಿ ನೋಡಿ, ತಾಮ್ರದ ನಾಣ್ಯಗಳನ್ನು ಕೂಡ ವರ್ತಮಾನ ಸಮಯದಲ್ಲಿ ನಿರ್ಮಾಣ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಚಿನ್ನದ ನಾಣ್ಯ ಇರುತ್ತದೆ. ಇದೆಲ್ಲ ಅದ್ಭುತ ಮಾತಾಗಿದೆ. ನೀವು ಎಷ್ಟೊಂದು ಶ್ರೇಷ್ಠ ಆತ್ಮರಾಗಿದ್ದೀರಿ. ಶ್ರೇಷ್ಠ ಆತ್ಮರಾಗಿದ್ದ ನೀವು ಈಗ ಎಷ್ಟೊಂದು ಕನಿಷ್ಠ ಆತ್ಮರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ನಂಬರ್ 1 ಕರ್ಮವನ್ನು ಕಲಿಸುತ್ತೇನೆ. ನೀವೀಗ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಪುನಃ ಈ ಜ್ಞಾನದ ಶಿಕ್ಷಣದ ಮೂಲಕ ನೀವು ಸ್ವರ್ಗದ ರಾಜಕುಮಾರರಾಗುತ್ತೀರಾ. ಈ ಶಿಕ್ಷಣವನ್ನು ಕಲಿಯುವುದರಿಂದ ನೀವು ರಾಜಕುಮಾರರಾಗುತ್ತೀರಾ. ಈಗ ಈ ದೇವತಾ ಧರ್ಮ ಪ್ರಾಯಲೋಪ ಆಗಿಬಿಟ್ಟಿದೆ. ಪರಮಾತ್ಮ ತಂದೆ ಪುನಃ ಆ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಮನುಷ್ಯರು ನಿಮ್ಮ ಹೊಸ ಜ್ಞಾನದ ಮಾತನ್ನು ಕೇಳಿ ಆಶ್ಚರ್ಯ ಪಡುತ್ತಾರೆ. ಮನುಷ್ಯರು ಹೇಳುತ್ತಾರೆ, ಪತಿ ಪತ್ನಿ ಇಬ್ಬರು ಒಟ್ಟಿಗೆ ಇದ್ದು ಪವಿತ್ರರಾಗಿ ಇರಲು ಸಾಧ್ಯ ಇಲ್ಲ ಎಂದು. ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿರುವುದು ಅಸಂಭವ ಎಂದು ಮನುಷ್ಯರು ಹೇಳುತ್ತಾರೆ. ಒಟ್ಟಿಗೆ ಇದ್ದು ಪವಿತ್ರರಾಗಿರಲು ಹೇಗೆ ಸಾಧ್ಯ ಎಂದು ಮನುಷ್ಯರು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ಒಟ್ಟಿಗೆ ಇರಿ. ಪತಿ ಪತ್ನಿ ಒಟ್ಟಿಗೆ ಇರದೇ ಇದ್ದರೆ ನೀವು ಇಲ್ಲಿ ಪವಿತ್ರರಾಗಿದ್ದೀರಾ ಅನ್ನುವುದು ಜಗತ್ತಿನ ಜನರಿಗೆ ಹೇಗೆ ಗೊತ್ತಾಗಲು ಸಾಧ್ಯ?
ಪತಿ ಪತ್ನಿಯಾದ ನಿಮ್ಮ ಮಧ್ಯದಲ್ಲಿ ನೀವು ಜ್ಞಾನದ ಖಡ್ಗವನ್ನು ಇಟ್ಟುಕೊಳ್ಳಬೇಕು. ಇಷ್ಟೊಂದು ಬಹುದ್ದೂರ್ತನವನ್ನು ನೀವು ತೋರಿಸಬೇಕು. ಪರೀಕ್ಷೆಯಂತೂ ಅವಶ್ಯವಾಗಿ ನಡೆಯುತ್ತದೆ. ಮನುಷ್ಯರು ಈ ಜ್ಞಾನದ ಮಾತನ್ನು ಕೇಳಿ ಆಶ್ಚರ್ಯ ಪಡುತ್ತಾರೆ, ಏಕೆಂದರೆ ಶಾಸ್ತ್ರದಲ್ಲಿ ಇಂತಹ ಜ್ಞಾನದ ಮಾತು ಇಲ್ಲ. ಇಲ್ಲಿ ನೀವು ಪ್ರತ್ಯಕ್ಷದಲ್ಲಿ ಪರಿಶ್ರಮವನ್ನು ಪಡಬೇಕು. ಇಲ್ಲಿ ಗಂಧರ್ವ ವಿವಾಹದ ಮಾತಂತೂ ಇಲ್ಲ. ಈಗ ಇಲ್ಲಿ ನೀವು ಪವಿತ್ರರಾಗುತ್ತೀರಾ ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪವಿತ್ರರಾಗಿ ಇರುವಂತಹ ಸಾಹಸವನ್ನು ಮಾಡಿ ತೋರಿಸಿ. ಜ್ಞಾನ ಮಾರ್ಗದಲ್ಲಿರುವ ಪತಿ ಪತ್ನಿಯಾದಂತಹ ನೀವು ಒಟ್ಟಿಗೆ ಇದ್ದು ಪವಿತ್ರರಾಗಿ ಸನ್ಯಾಸಿಗಳಿಗೆ ಸಾಕ್ಷಿಯನ್ನು ತೋರಿಸಬೇಕು. ಸಮರ್ಥ ತಂದೆ ಇಡೀ ಜಗತ್ತನ್ನೇ ಪಾವನ ಜಗತ್ತನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ಒಟ್ಟಿಗೆ ಇರಿ, ಒಟ್ಟಿಗೆ ಇದ್ದರೂ ಕೂಡ ಎಂದೂ ನೀವು ಅಪವಿತ್ರರಾಗಬಾರದು. ಇದೆಲ್ಲ ಪವಿತ್ರರಾಗುವುದಕ್ಕೋಸ್ಕರ ಯುಕ್ತಿಯಾಗಿದೆ. ಬಹಳ ಶ್ರೇಷ್ಠ ಪ್ರಾಪ್ತಿ ಸಿಗುತ್ತಿದೆ. ಕೇವಲ ಈ ಒಂದು ಜನ್ಮದಲ್ಲಿ ಪರಮಾತ್ಮ ತಂದೆಯ ಆದೇಶದಂತೆ ನಡೆದು ನಾವು ಪವಿತ್ರರಾಗಬೇಕು. ಜ್ಞಾನ ಮತ್ತು ಯೋಗದ ಮೂಲಕ ನೀವು ಸದಾಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ. 21 ಜನ್ಮಕ್ಕೋಸ್ಕರ ಜ್ಞಾನ ಮತ್ತು ಯೋಗದ ಮೂಲಕ ನೀವು ಆರೋಗ್ಯವಂತರಾಗುತ್ತೀರಾ ಅಂದ ಮೇಲೆ ಈ ಯೋಗದಲ್ಲೇ ಪರಿಶ್ರಮ ಇದೆ. ನೀವು ಶಕ್ತಿ ಸೇನೆಯ ಆತ್ಮರಾಗಿದ್ದೀರಾ. ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುತ್ತೀರಾ. ಎಲ್ಲರೂ ಜಗಜ್ಜೀತರಾಗುವುದಿಲ್ಲ. ಯಾರೆಲ್ಲ ಮಕ್ಕಳು ಪುರುಷಾರ್ಥವನ್ನು ಮಾಡುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಭಾರತವನ್ನು ಪವಿತ್ರ ದೇಶವನ್ನಾಗಿ ಮಾಡಿ ಪುನಃ ಭಾರತದಲ್ಲೇ ರಾಜ್ಯವನ್ನು ಆಳುತ್ತೀರಾ. ಯುದ್ಧದ ಮೂಲಕ ಎಂದೂ ಸೃಷ್ಟಿಯ ರಾಜ್ಯಭಾಗ್ಯ ಸಿಗಲು ಸಾಧ್ಯ ಇಲ್ಲ. ಇದು ಅದ್ಭುತ ಮಾತಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪರಸ್ಪರ ಹೊಡೆದಾಡಿ ತಮ್ಮ ವಿನಾಶವನ್ನು ತಾವೇ ಮಾಡಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪರಸ್ಪರ ಹೊಡೆದಾಡಿ ಸ್ವಯಂನ ನಾಶವನ್ನು ಮಾಡಿಕೊಳ್ಳುತ್ತಾರೆ. ಭಾರತಕ್ಕೆ ಬೆಣ್ಣೆ ಪ್ರಾಪ್ತಿಯಾಗುತ್ತದೆ. ಬೆಣ್ಣೆಯನ್ನು ಪ್ರಾಪ್ತಿ ಮಾಡಿಸುವಂತವರಿಗೆ ವಂದೇ ಮಾತರಂ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮಾತೆಯರ ಸಂಖ್ಯೆಯೇ ಬಹಳಷ್ಟು ಜಾಸ್ತಿ ಇದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜನ್ಮ ಜನ್ಮಾಂತರದಿಂದ ನೀವು ಗುರುಗಳ ಬಳಿ ಹೋಗುತ್ತಾ ಬಂದಿದ್ದೀರಾ, ಶಾಸ್ತ್ರವನ್ನು ಓದುತ್ತಾ ಬಂದಿದ್ದೀರಾ. ಅಂದ ಮೇಲೆ ಈಗ ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ, ಯಾವುದು ಸರಿಯಾದ ಮಾತಾಗಿದೆ? ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನದ ಮಾತು ಸರಿಯಾದ ಮಾತಾಗಿದೆಯೋ, ಶಾಸ್ತ್ರದ ಮಾತು ಸರಿಯಾದ ಮಾತಾಗಿದೆಯೋ ಎಂದು ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ಸತ್ಯುಗ ಸತ್ಯದ ಜಗತ್ತಾಗಿದೆ. ಮಾಯೆ ನಮ್ಮನ್ನು ಅಸತ್ಯವಂತರನ್ನಾಗಿ ಮಾಡುತ್ತದೆ. ಈಗ ಭಾರತದ ನಿವಾಸಿಗಳು ಅಧರ್ಮದ ಮಾರ್ಗದಂತೆ ನಡೆಯುವಂತವರಾಗಿದ್ದಾರೆ. ಜಗತ್ತಿನಲ್ಲಿ ಧರ್ಮವೇ ಇಲ್ಲ, ಆದ್ದರಿಂದ ಶಕ್ತಿ ಕೂಡ ಇಲ್ಲ. ಎಲ್ಲರೂ ನೀವು ಆರೋಗ್ಯವಂತರಾಗುತ್ತೀರಾ. ಅಂದ ಮೇಲೆ ಈ ಯೋಗದಲ್ಲೇ ಪರಿಶ್ರಮ ಇದೆ. ನೀವು ಶಕ್ತಿ ಸೇನೆಯ ಆತ್ಮರಾಗಿದ್ದೀರಾ. ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುತ್ತೀರಾ. ಎಲ್ಲರೂ ಜಗಜ್ಜೀತರಾಗುವುದಿಲ್ಲ. ಯಾರೆಲ್ಲ ಮಕ್ಕಳು ಪುರುಷಾರ್ಥವನ್ನು ಮಾಡುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಭಾರತವನ್ನು ಪವಿತ್ರ ದೇಶವನ್ನಾಗಿ ಮಾಡಿ ಪುನಃ ಭಾರತದಲ್ಲೇ ರಾಜ್ಯವನ್ನು ಆಳುತ್ತೀರಾ. ಯುದ್ಧದ ಮೂಲಕ ಎಂದೂ ಸೃಷ್ಟಿಯ ರಾಜ್ಯಭಾಗ್ಯ ಸಿಗಲು ಸಾಧ್ಯ ಇಲ್ಲ. ಇದು ಅದ್ಭುತ ಮಾತಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪರಸ್ಪರ ಹೊಡೆದಾಡಿ ತಮ್ಮ ವಿನಾಶವನ್ನು ತಾವೇ ಮಾಡಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪರಸ್ಪರ ಹೊಡೆದಾಡಿ ಸ್ವಯಂನ ನಾಶವನ್ನು ಮಾಡಿಕೊಳ್ಳುತ್ತಾರೆ. ಭಾರತಕ್ಕೆ ಬೆಣ್ಣೆ ಪ್ರಾಪ್ತಿಯಾಗುತ್ತದೆ. ಬೆಣ್ಣೆಯನ್ನು ಪ್ರಾಪ್ತಿ ಮಾಡಿಸುವಂತವರಿಗೆ ವಂದೇ ಮಾತರಂ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮಾತೆಯರ ಸಂಖ್ಯೆಯೇ ಬಹಳಷ್ಟು ಜಾಸ್ತಿ ಇದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜನ್ಮ ಜನ್ಮಾಂತರದಿಂದ ನೀವು ಗುರುಗಳ ಬಳಿ ಹೋಗುತ್ತಾ ಬಂದಿದ್ದೀರಾ, ಶಾಸ್ತ್ರವನ್ನು ಓದುತ್ತಾ ಬಂದಿದ್ದೀರಾ. ಅಂದ ಮೇಲೆ ಈಗ ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ, ಯಾವುದು ಸರಿಯಾದ ಮಾತಾಗಿದೆ? ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನದ ಮಾತು ಸರಿಯಾದ ಮಾತಾಗಿದೆಯೋ, ಶಾಸ್ತ್ರದ ಮಾತು ಸರಿಯಾದ ಮಾತಾಗಿದೆಯೋ ಎಂದು ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ಸತ್ಯುಗ ಸತ್ಯದ ಜಗತ್ತಾಗಿದೆ. ಮಾಯೆ ನಮ್ಮನ್ನು ಅಸತ್ಯವಂತರನ್ನಾಗಿ ಮಾಡುತ್ತದೆ. ಈಗ ಭಾರತದ ನಿವಾಸಿಗಳು ಅಧರ್ಮದ ಮಾರ್ಗದಂತೆ ನಡೆಯುವಂತವರಾಗಿದ್ದಾರೆ. ಜಗತ್ತಿನಲ್ಲಿ ಧರ್ಮವೇ ಇಲ್ಲ, ಆದ್ದರಿಂದ ಶಕ್ತಿ ಕೂಡ ಇಲ್ಲ. ಎಲ್ಲರೂ ಅಧರ್ಮಿಗಳಾಗಿದ್ದಾರೆ, ಅಸತ್ಯವಂತರಾಗಿದ್ದಾರೆ ಮತ್ತು ಕಾಯಿದೆಗೆ ವಿರುದ್ಧವಾಗಿ ನಡೆದುಕೊಳ್ಳುವಂತವರಾಗಿದ್ದಾರೆ. ಸಂಪೂರ್ಣ ಕಂಗಾಲಾಗಿದ್ದಾರೆ. ಬೇಹದ್ದಿನ ತಂದೆ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆ ಆಗಿರುವ ಕಾರಣ ಬೇಹದ್ದಿನ ಮಾತನ್ನು ನಮಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಪುನಃ ನಿಮ್ಮನ್ನು ಧರ್ಮಾತ್ಮರನ್ನಾಗಿ ಮಾಡುತ್ತೇನೆ ಮತ್ತು ಬಹಳಷ್ಟು ಶಕ್ತಿಶಾಲಿ ಆತ್ಮರನ್ನಾಗಿ ಮಾಡುತ್ತೇನೆ. ಸ್ವರ್ಗವನ್ನು ನಿರ್ಮಾಣ ಮಾಡುವುದು ಶಕ್ತಿಶಾಲಿ ಕೆಲಸ ಆಗಿದೆ, ಆದರೆ ಇದು ಗುಪ್ತವಾದ ಕೆಲಸ ಆಗಿದೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿ ಇರುತ್ತದೆ. ತಂದೆಗೆ ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿ ಇರುತ್ತದೆ. ತಂದೆ ಮಕ್ಕಳಿಗೆ ಮತವನ್ನು ನೀಡುತ್ತಾರೆ. ತಂದೆಯ ಮತ, ಟೀಚರ್ನ ಮತ, ಗುರುವಿನ ಮತ, ಅಕ್ಕ ಸಾಲಿಗನ ಮತ, ದೋಬಿಯ ಮತ, ಎಲ್ಲಾ ಮತಗಳು ಈ ಪರಮಾತ್ಮ ತಂದೆಯ ಮತದಲ್ಲೇ ಸಮಾವೇಶ ಆಗಿದೆ. ಎಲ್ಲರ ಮತ ಕೂಡ ತಂದೆಯ ಮತದಲ್ಲಿ ಸಮಾವೇಶ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಒಂದು ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆಯ ಆದೇಶದಂತೆ ನಡೆದು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಪವಿತ್ರರಾಗಿ ಇರಬೇಕು. ಗೃಹಸ್ಥದಲ್ಲಿ ಇದ್ದು ಪವಿತ್ರರಾಗಿ ಇರುವಂತಹ ಬಹುದೂರ್ತನವನ್ನು ಪರಮಾತ್ಮ ತಂದೆಗೆ ತೋರಿಸಬೇಕು.
ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಸದಾ ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ನಾವೀಗ ವಾಣಿಯಿಂದ ದೂರಾಗಿ ಮೇಲೆ ಹೋಗಬೇಕು. ಇಲ್ಲಿಯವರೆಗೂ ನಾವು ಎಷ್ಟೆಲ್ಲಾ ಶಿಕ್ಷಣವನ್ನು ಕಲಿತಿದ್ದೇವೋ, ಏನೆಲ್ಲಾ ಜ್ಞಾನದ ಮಾತನ್ನು ಕೇಳಿದ್ದೇವೋ, ಆ ಎಲ್ಲಾ ಮಾತನ್ನು ಮರೆತು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಇಂದಿನ ವರದಾನ ಆಗಿದೆ, ಪರಿಸ್ಥಿತಿಗಳನ್ನು ಗುಡ್ ಲಕ್ ಎಂದು ತಿಳಿದುಕೊಂಡು ನಿಮ್ಮ ನಿಶ್ಚಯದ ಫೌಂಡೇಶನ್ ಅನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳುವಂತಹ ಅಚಲ ಮತ್ತು ಅಡೋಲ ಸ್ಥಿತಿಯಲ್ಲಿರುವಂತಹ ಆತ್ಮರಾಗಿ. ಪರಿಸ್ಥಿತಿ ನನ್ನ ಜೀವನದ ಅದೃಷ್ಟ ಆಗಿದೆ, ಪರಿಸ್ಥಿತಿ ನನಗೆ ಒಳ್ಳೆಯ ಅದೃಷ್ಟ ಆಗಿದೆ ಎಂದು ತಿಳಿದುಕೊಂಡು ನಿಶ್ಚಯದ ಫೌಂಡೇಶನ್ ಅನ್ನು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಅಚಲ ಮತ್ತು ಅಡೋಲ ಸ್ಥಿತಿಯಲ್ಲಿರುವಂತಹ ಆತ್ಮರಾಗಿ. ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ನೀವು ಹೈ ಜಂಪ್ ಅನ್ನು ಮಾಡಿ, ಏಕೆಂದರೆ ಪರಿಸ್ಥಿತಿ ಬರುವುದೂ ಕೂಡ ಒಂದು ಒಳ್ಳೆಯ ಅದೃಷ್ಟ ಆಗಿದೆ. ಪರಿಸ್ಥಿತಿ ಬರುವುದೇ ಒಳ್ಳೆಯ ಅದೃಷ್ಟ ಆಗಿದೆ. ಪರಿಸ್ಥಿತಿ ಬಂದಾಗ ನಿಶ್ಚಯದ ಫೌಂಡೇಶನ್ ಶಕ್ತಿಶಾಲಿ ಆಗುತ್ತದೆ. ಪರಿಸ್ಥಿತಿ ನಿಶ್ಚಯದ ಫೌಂಡೇಶನ್ ಅನ್ನು ಶಕ್ತಿಶಾಲಿ ಮಾಡಲು ಸಾಧನ ಆಗಿದೆ. ಯಾವಾಗ ನೀವು ಒಮ್ಮೆ ಅಂಗದನ ಸಮಾನ ಶಕ್ತಿಶಾಲಿ ಆತ್ಮರಾಗುತ್ತೀರೋ, ಅಂಗದನ ಸಮಾನ ಅಚಲ ಆತ್ಮರಾಗುತ್ತೀರೋ, ಆಗ ಪರೀಕ್ಷಾ ಪೇಪರ್ ಕೂಡ ನಿಮಗೆ ನಮಸ್ಕಾರವನ್ನು ಮಾಡುತ್ತದೆ. ಮೊದಲು ಪರೀಕ್ಷಾ ಪೇಪರ್ ವಿಕರಾಳ ರೂಪದಲ್ಲಿ ಬರುತ್ತದೆ, ಪುನಃ ಅದೇ ಪರೀಕ್ಷಾ ಪೇಪರ್ ನಿಮ್ಮ ದಾಸಿಯಾಗಿ ಬಿಡುತ್ತದೆ. ಅಂದ ಮೇಲೆ ನೀವೀಗ ಚಾಲೆಂಜ್ ಅನ್ನು ಮಾಡಿ, ನಾನು ಮಹಾವೀರ ಆಗಿದ್ದೇನೆ. ಹೇಗೆ ನೀರಿನ ಮೇಲೆ ರೇಖೆಯನ್ನು ಬರೆದರೆ ಆ ರೇಖೆ ನೀರಿನ ಮೇಲೆ ನಿಲ್ಲಲು ಸಾಧ್ಯ ಇಲ್ಲ, ಅದೇ ರೀತಿ ಮಾಸ್ಟರ್ ಸಾಗರರಾದ ನಮ್ಮ ಮೇಲೆ ಯಾವ ಪರಿಸ್ಥಿತಿಯು ದಾಳಿಯನ್ನು ಮಾಡಲು ಸಾಧ್ಯ ಇಲ್ಲ. ಸ್ವಸ್ಥಿತಿಯಲ್ಲಿ ಸ್ಥಿತ ಆದರೆ ನಾವು ಅಚಲ ಮತ್ತು ಅಡೋಲ ಆತ್ಮರಾಗಿ ಬಿಡುತ್ತೇವೆ. ಇಂದಿನ ಸ್ಲೋಗನ್ ಆಗಿದೆ, ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆಯನ್ನು ಕೊಡುವುದರ ಜೊತೆ ಜೊತೆಗೆ ಎಷ್ಟೆಲ್ಲ ಕಹಿಯಾದ ಘಟನೆಗಳು, ಕಹಿಯಾದ ಮಾತಿದೆಯೋ ಅದಕ್ಕೂ ಕೂಡ ಬೀಳ್ಕೊಡುಗೆಯನ್ನು ಕೊಡಿ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಸದಾ ವರದಾತ ಮತ್ತು ವರದಾನಿ ಅನ್ನುವ ಎರಡೂ ಸಂಬಂಧ ಸಮೀಪದಲ್ಲಿ ಇರಬೇಕು ಮತ್ತು ಸ್ನೇಹದ ಆಧಾರದಿಂದ ನಿರಂತರ ಆಗಿರಬೇಕು ಮತ್ತು ಸದಾ ಕಂಬೈನ್ ರೂಪದಲ್ಲಿ ಸ್ಥಿತ ಆಗಬೇಕು. ಆಗ ಪವಿತ್ರತೆಯ ಛತ್ರಛಾಯೆ ಸ್ವತಃ ನಿಮ್ಮ ಮೇಲೆ ಇರುತ್ತದೆ. ಎಲ್ಲಿ ಸರ್ವಶಕ್ತಿವಂತ ತಂದೆ ಇದ್ದಾರೋ ಅಲ್ಲಿ ಅಪವಿತ್ರತೆ ಸ್ವಪ್ನದಲ್ಲೂ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಯಾವಾಗ ನೀವು ಒಂಟಿ ಆಗುತ್ತೀರೋ ಆಗ ಪವಿತ್ರತೆಯ ಸುಮಂಗಳೆತನ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. ಓಂ ಶಾಂತಿ.
Minus 6 minus.